ಸ್ನೇಹಿತರ, welcome back to Vivekanand IAS ಮತ್ತು KAS academy. ಯಾರು ಮೊದಲ ಬಾರಿಗೆ ಬಂದಿರೋ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ. ಬೆಸ್ಟ್ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ ಏನೇ ತೊಂದರೆಗಳಿದ್ದಲ್ಲಿ. ಸ್ನೇಹಿತರ, ನೋಡೋದಾದ್ರೆ ಕುಶಾನರು ಸ್ನೇಹಿತರ, ಈ ಕ್ಲಾಸ್ ಯಾವುದಂದ್ರೆ ಹಿಸ್ಟ್ರಿ ಕ್ಲಾಸ ಹೌದಲ್ರಿ. ಹಿಸ್ಟ್ರಿ ಯಾರ ದೊಡ್ಡ ದೊಡ್ಡ ಹುದ್ದೆಗಳ ಕನಸು ಕಾಣುತ್ತೀರಿ, ನಿರಂತರವಾಗಿ ತರಗತಿಗಳನ್ನು ವೀಕ್ಷಣೆ ಮಾಡಿರಿ. ನಿರಂತರಗಳನ್ನು ತರಗತಿಯಲ್ಲಿ ವೀಕ್ಷಣೆ ಮಾಡಿದ್ದೆ ಆದಲ್ಲಿ ಮುಂದೆ ಬರುವ ESI ಆಗಿರ್ಬೋದು, PSI ಆಗಿರ್ಬೋದು, PC ಆಗಿರ್ಬೋದು, SSC GD, MTS, CGL ಮುಂತಾದ ಪರೀಕ್ಷೆಗಳು, RRB ಆಗಿರ್ಬೋದು, ಕಾನ್ಸ್ಟೇಬಲ್ ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತದೆ. ಸ್ನೇಹಿತರೆ, ಆಲ್ರೆಡಿ ಹಿಸ್ಟ್ರಿ ಕ್ಲಾಸಸ್ ಬಗ್ಗೆ ಒಂದು ನನ್ನ ಅನಿಸಿಕೆ ಪ್ರಕಾರ 9 ಕ್ಲಾಸಸ್ ಮುಗಿಸ್ಕೊಟ್ಟಿದ್ದೀವಿ ರೀ. ಅದು 10ನೇ ಕ್ಲಾಸಸ್. ದಯವಿಟ್ಟು ನಿರಂತರವಾಗಿ ನೋಡಿರಿ, ನಿಮ್ಮ ಮುಂಬರುವ ಭವಿಷ್ಯ ಉಜ್ವಲವಾಗುತ್ತದೆ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿರಿ ಸ್ನೇಹಿತರ. ಇವತ್ತಿಗೆ ನೋಡೋದು ಕುಶಾನ ಸಾಮ್ರಾಜ್ಯ, ಮೀನ್ಸ್ ಕುಶಾನರು. ಈ ಕುಶಾನರು ಯಾರು, ಎಲ್ಲಿಂದ ಬಂದರು, ಈ ವಂಶದ ಸ್ಥಾಪಕ ಯಾರು, ಇವ್ರ ರಾಜ್ಯ ಮುದ್ರೆ ಯಾವುದು, ಇವರ ರಾಜ್ಯ ಲಾಂಛನ ಯಾವುದು, ಇವರು ಎಲ್ಲಿಂದ ಬಂದರು, ಹೆಂಗೆ ಸಾಮ್ರಾಜ್ಯ ಸ್ಥಾಪನೆ ಮಾಡ್ರು, ಇವರ ಕಲೆ ವಾಸ್ತುಶಿಲ್ಪದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಒಂದೇ ವಿಡಿಯೋದಲ್ಲಿ ಸಿಗ್ತದ. ಆದ್ದರಿಂದ ಯಾರು ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ. ಏನಾದರೂ ಮಾಹಿತಿ ಮಿಸ್ ಆದಲ್ಲಿ ನಾನು ಜವಾಬ್ದಾರನಲ್ಲ ಅಂತ ಹೇಳ್ತಾ ಶುರು ಮಾಡೋಣ ಬನ್ರಿ ಸ್ನೇಹಿತರ. ಪ್ರಮುಖವಾಗಿ ನೋಡೋದಾದ್ರೆ ಕುಶಾನರು, ಇವರು ಕುಶಾನರು ಮೂಲತಃ ಎಲ್ಲಿಯವರು ಎಂಬುದನ್ನು ಮೊದಲಿಗೆ ನಿಮ್ಮ ಗಮನಕ್ಕೆ ಬರ್ತೀವ್ರಿ. ಕುಶಾನರು ಮೂಲತಃ ಕುಶಾನರು ಯುಚಿ ಎಂಬ ಹೆಸರ ಅಲೆಮಾರಿ ಜನಾಂಗದವರು. ಅಲೆಮಾರಿ ಅಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋರಿಗೆ ಏನಂತಾರ, ಅಲೆಮಾರಿ ಅಂತ ಕರೀತಾರೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆಮಾರಿ ಜನಾಂಗ. ಮತ್ತು ಚೀನಾದಲ್ಲಿ ವಾಸವಾಗಿರು, ಚೀನಾದಲ್ಲಿ ವಾಸವಾಗಿರ್ತಾರೆ. ಮೇರೆ ಪ್ಯಾರ ಭಾರತ, ಭಾರತ ಈ ಸೈಡ್, ಸಾರಿ ಇದು ಭಾಳ ಮ್ಯಾಲತ್ತ, ಒಂದು ನಿಮಿಷ. ಈ ರೀತಿಯಾಗಿ ಭಾರತ ಸ್ವಲ್ಪ ಇಲ್ಲಿ ತೆಗೆದು ಭಾಳ ಮುಸ್ಲಿಂ, ಇಲ್ಲಿ ನೇಪಾಳ ಪಿಪಾಳ, ಈ ಕಡೆ ಸ್ವಲ್ಪ ಕಡೆ ಅಂದ್ರೆ ಚೀನಾ ಬರ್ತದೆ. ಆ ಚೀನಾದಲ್ಲಿ ಇವರು ವಾಸವಾಗಿದ್ರು. ಮತ್ತು ಇವರು ಹೂನರು ಅಂತ ಏನು ಬುಡಕಟ್ಟು ಜನಾಂಗ ಇತ್ತು ನೋಡ್ರಿ, ಹೂನರಂತ ಪ್ರಬಲ ಬುಡಕಟ್ಟು ಈ ಜನಾಂಗವನ್ನು ಅವರ ತಾಯ್ನಾಡಿಂದ ಹೊರದಬ್ಬಿದವು, ಚೀನಾದಿಂದ ಒಡೆದು ಓಡಿಸಿರು. ಅವಾಗ ಏನಂತಾರೆ ಕುಶಾನರು ಬ್ಯಾಕ್ಟೀರಿಯಾವನ್ನು ಆಕ್ರಮಿಸಿಕೊಂಡರು, ಬ್ಯಾಕ್ಟೀರಿಯಾವನ್ನು ಆಕ್ರಮಿಸಿದರು. ನಂತರ ಕಾಬೂಲ್ ಕಣಿವೆಯ ಮೂಲಕ ಸಾಗಿ ಗಾಂಧಾರವನ್ನು ವಶಪಡಿಸಿಕೊಂಡರು. ಸ್ನೇಹಿತರ, ಕುಶಾನರ ಇತಿಹಾಸ ನೋಡುವಾಗ ಈ ಗಾಂಧಾರ ಅನ್ನುವ ಒಂದು ಪ್ರಮುಖವಾಗಿರ್ತದೆ. ಈ ಗಾಂಧಾರವನ್ನು ಯಾರೂ ಮಿಸ್ ಮಾಡಕ್ ಹೋಗ್ಬೇಡ್ರಿ, ಇಂಪಾರ್ಟೆಂಟ್. ಸಾಮಾನ್ಯ ಶಕ 40ರ ಹೊತ್ತಿಗೆ ಅವರು ಶಕ ಆಗಿರ್ಬೋದು, ಗ್ರೀಕ್ ಮತ್ತು ಇತರರನ್ನು ಸ್ಥಳಾಂತರಿಸಿ ಸಿಂಧು ಮತ್ತು ಗಂಗಾ ನದಿ ಬಯಲು ಪ್ರದೇಶದ ಮೇಲೆ, ನೀವು ಯಾವುದೇ ಹಿಸ್ಟ್ರಿ ಕೊಡೋದಾದ್ರೆ ಸಿಂಧು ಗಂಗಾ ಬಯಲು ಪ್ರದೇಶದ ಬಗ್ಗೆ ಫೋಕಸ್ ಮಾಡಿರಿ, ಹೆಚ್ಚಿನ ಕ್ವಶನ್ಗಳು ಅಲ್ಲಿಯೂ ಬರ್ತವ. ಸಿಂಧು ಗಂಗಾ ಬಯಲು ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನು ಸ್ಥಾಪಿಸಿದರು. ಕುಶಾನರ ಅವಧಿ ಕೇವಲ ರಾಜ್ಯಕ್ಕೆ ಐಕ್ಯತೆಯ ಶಕೆಯಾಗಿರದೆ ಭಾರತದ ಸಂಸ್ಕೃತಿ ಇಲ್ಲೇ ನೋಡ್ರಿ, ಭಾರತದ ಸಾಂಸ್ಕೃತಿಕ ಬೆಳವಣಿಗೆ ಇತಿಹಾಸದಲ್ಲಿ ಒಂದು ಹೊಸ ಯುಗದ ನಾಂದಿ ಆಯಿತು. ಅಭಿ ಪಿಕ್ಚರ್ ಬಾಕಿ ಹೇ.
ಅವರ ಇತಿಹಾಸ, it means ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ, it means art and culture ಬಗ್ಗೆ ಒಂದು ಅದ್ಭುತವಾಗಿ ಎರಡು ತರಗತಿಗಳನ್ನು ಮುಗಿಸ್ಕೊಟ್ಟಿನಿ ರೀ. ಆ ಎರಡು ತರಗತಿಗಳನ್ನ ನೀವು ಯಾರು ನೋಡ್ತೀರಿ, ಯಾರು UPSCನ ಬರ್ರಿ, KPSCನ ಬರ್ರಿ, ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ಏನು ಒದ್ದಾಡ್ತೀರಿ, ಅವು ಈಸಿ ಆಗ್ತಾವ. ಓಕೆ, ಅವತ್ತು ನೋಡ್ಕೊಡ್ರಪ್ಪ, ಯೂಸ್ ಅದ. ಅವು ಸಹ 8 ವಿಡಿಯೋಗಳು ಮಾಡೀವಿ, ಇನ್ನೊಂದು 4 ಇನ್ನೊಂದು 5 ಹಾಕ್ಬಿಟ್ಟು ಅವತರ ಸ್ಲೈಡ್ ಸ್ವಲ್ಪ ರೆಡಿ ಮಾಡೋದು ಕಷ್ಟ ಆಗತ್ತದ, ಮಾಡೋಣ, ಬಟ್ ಬಿಡೋದು ಬೇಡ, ಮಾಡೇ ಕೊಡು. ಹಾಂ, ಓಕೆ, ಡನ್. ಸ್ನೇಹಿತರ, ರಾಜಕೀಯ ಇತಿಹಾಸ ನೋಡೋದಾದ್ರೆ ಕುಶಾನರ ಮೊದಲ ದೊರೆ ಕುಜಲ್, ಕುಶಾನರ ಮೊದಲ ದೊರೆ ಕುಜಲ್ ಕ್ಯಾಡ್ಪೈಸಸ್ ಅಥವಾ ಮೊದಲನೇ ಕ್ಯಾಡ್ಪೈಸಸ್, ಕುಜಲ್ ಕ್ಯಾಡ್ಪೈಸಸ್, ಕುಜಲ್ ಕ್ಯಾಡ್ಪೈಸಸ್ ಅಥವಾ ಮೊದಲನೇ ಕ್ಯಾಡ್ಪೈಸಸ್. ಎರಡು ಹೆಸರು ನಿಮ್ಮ ಎಕ್ಸಾಮ್ದಾಗ ಇರಲಿ, ಯಾವ್ದಾದ್ರು ಒಂದು ಹೆಸರು ಕೊಟ್ಟಿರ್ತಾನ, ನೀವು ಹಾಕ್ಬೇಕಾಗ್ತದೆ. ಕುಜಲ್ ಕ್ಯಾಡ್ಪೈಸಸ್ ಇರ್ಬೋದು ಅಥವಾ ಮೊದಲನೇ ಕ್ಯಾಡ್ಪೈಸಸ್, ಎರಡನೇ ಕ್ಯಾಡ್ಪೈಸಸ್ ಅಥವಾ ವೇಮ್ ಕ್ಯಾಡ್ಪೈಸಸ್ ಇವನ ಉತ್ತರಾಧಿಕಾರಿ. ಎರಡನೇ ಕ್ಯಾಡ್ಪೈಸಸ್ ಇರ್ಬೋದು ಅಥವಾ ವೇಮ್ ಕ್ಯಾಡ್ಪೈಸಸ್ ಉತ್ತರಾಧಿಕಾರಿ ಇದ್ದ. ಕನಿಷ್ಕ ಕುಶಾನರ ಮೂರನೇ ಅರಸ ಮತ್ತು ಪ್ರಮುಖವಾದ ಅರಸ, ಫೇಮಸ್ ಅರಸ. ಇವನ ಕಾಲದಲ್ಲಿ ಹಲವಾರು ಬದಲಾವಣೆಗಳಾಗ್ತಾವ ನಮ್ಮ ಭಾರತದ ಇತಿಹಾಸದಲ್ಲಿ. ನೋಡ್ತಾ ಹೋಗೋಣ ಸ್ನೇಹಿತರ. ಕನಿಷ್ಕ ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರೋದು ಕುಶಾನರ ಅತ್ಯಂತ ಶ್ರೇಷ್ಠ ದೊರೆ, ಆತ ಮಾಡಿರುವ ಗಾಂಧಾರ ಕಲೆ. ನೋಡ್ತಾ ಹೋಗೋಣ ಅದರ ಬಗ್ಗೆ. ಆತನ ಪ್ರಾರಂಭಿಕ ಜೀವನದ ಬಗ್ಗೆ ನಮಗೆ ಅಷ್ಟೊಂದು ಮಾಹಿತಿಗಳು ತಿಳಿದಿಲ್ಲ. ಹಾಗೆ ಕನಿಷ್ಕನ ಸಿಂಹಾಸನ ಯಾವಾಗ ಏರಿದ ಹತ್ತರ ದಿನಾಂಕದ ಬಗ್ಗೆ ಸ್ವಲ್ಪ ನಮ್ಗೆ ಅಷ್ಟೊಂದು ಮಾಹಿತಿಗಳು ಇಲ್ಲ, ಅದರ ಬಗ್ಗೆ ಮಾತಾಡೋದು ಬೇಡ. ಅದರ ಪ್ರಕಾರ ಡಾಕ್ಟರ್ VE Smith ಎಂಬ ಇತಿಹಾಸಕಾರದಾನ, ಇವರು ಸ್ವಲ್ಪ ಪ್ರಮುಖವಾಗ್ತಾರೆ. ಅವ್ರ ಅದರ ಕನಿಷ್ಕ ಸಾಮಾನ್ಯ ಶಕ 120ರಲ್ಲಿ ಸಿಂಹಾಸನಕ್ಕೆ ಬಂದನ ಅಂತ ಹೇಳ್ತಾರೆ. ಇನ್ನೊಂದು ವಿದ್ವಾಂಸ ಪರಂಪರೆ ರ್ಯಾಪ್ಸನ್ ಮತ್ತು ಥಾಮಸ್ ಅನ್ನೋರು ಅದಾರ. ಹೊಸೊಬ್ಬರು ಇತಿಹಾಸಕಾರ ರ್ಯಾಪ್ಸನ್ ಮತ್ತು ಥಾಮಸ್ ಎಂಬುವರು ಇಲ್ಲಿದ್ದಾರೆ. ಅವ್ರ ಹತ್ರ ಕನಿಷ್ಕನು ಶಕಯುಗದ ಸ್ಥಾಪಕ ಆದಾನ, ಕನಿಷ್ಕನು ಶಕಯುಗದ ಸ್ಥಾಪಕ ಆದಾನ. ಮತ್ತು ಅವ ಅವಾಗ ಬರಲಿಲ್ಲ ರೀ ಸಿಂಹಾಸನಕ್ಕೆ, ಸಾಮಾನ್ಯ ಶಕ 78ರಾಗ ಬಂದಂತ ಇನ್ನು ಕೆಲವರು ಹೇಳ್ತಾರೆ. ಆ ಎರಡೂ ಗದ್ದಲಗಳ ನಮ್ಗೆ ಬೇಡ. MCQ ನಮಗೈತಿ. MCQದಾಗ ಯಾವ್ದು ಕೊಟ್ಟಿರ್ತಾರ, 120 ಕೊಟ್ಟಾರ, ಇದನ್ನು ಕ್ಲಿಕ್ ಮಾಡೋಣ್ರಿ. ಸಾಮಾನ್ಯ ಶಕ 78 ಕೊಡ್ತೀವಿ, ಇದನ್ನು ಹಾಕೊಂಡು ನಮಗೆ ಬೇಕಾಗಿರೋದು MCQ 1 marks ಬಡ್ಕೊಂಡು ಕಡೆಯಕ್ಕೆ ಹಾಕ್ಬೋದು. ಇನ್ನು ದೊಡ್ಡ ದೊಡ್ಡ KPS mains exam sir ಮತ್ತು KPSC mains ಅಂತ ಹೇಳ್ತೀರಿ. KPSC ಮೇನ್ಸ್ದಾಗ ನೀವು ಇದನ್ನೂ ಬರ್ಕೊರಿ, ಇದನ್ನೂ ಬರ್ಕೊರಿ, ನಿಖರವಾದ ಮಾಹಿತಿ ಇಲ್ಲಂತನೇ ಬರೀರಿ, ಮಾರ್ಕ್ಸ್ ಅನ್ಕ ಒಟ್ಟ ಹೋಗೋದಿಲ್ಲ, ಅದಕ್ಕೆ ನಾ ಗ್ಯಾರಂಟಿ ಅದ, ಹೌದಲ್ರಿ. ಅದಾದ ನಂತರ ಇವನ ಪ್ರಮುಖವಾದ ರಾಜಧಾನಿ ಬೇಕಾಗ್ತದೆ. ರಾಜಧಾನಿ ಪುರುಷಪುರ. ರಾಜಧಾನಿ ಈಗ ಪಾಕಿಸ್ತಾನದ ಪೇಶಾವರ್. ಪಾಕಿಸ್ತಾನ ಹೆಂಗೈತ್ರಿ, ಇಲ್ಲಿ ಐತ್ರಿ ಭಾರತ ಐತ್ರಿ, ಇಲ್ಲಿ ಪಾಕಿಸ್ತಾನ ಐತಿ, ಇಲ್ಲಿ ಆ ಪಾಕಿಸ್ತಾನ ಪ್ರೆಸೆಂಟ್ ಏನೈತಿ ಪೇಶಾವರ್ ಐತಿ, ಅದ ಆವಾಗಿನ ಪುರುಷಪುರ. ಅಂದರೆ ಭಾರತವನ್ನು ಬಿಟ್ಟು ಹೊರಗಿಂದು ಸಹ ತಕ್ಕೊಂಡಿದ್ದ ವಂಶ ಅಂತ ನಿಮ್ಗೆ ಗೊತ್ತಾಗ್ತದ. ಈತನ ದಿಗ್ವಿಜಯಗಳನ್ನು ನೋಡಿದ್ದರ ದಿಗ್ವಿಜಯಗಳು, ಕನಿಷ್ಕ ಒಬ್ಬ ಮಹಾನ್ ಯೋಧನಾಗಿದ್ದ. ಅಧಿಕಾರಕ್ಕೆ ಬಂದ ನಂತರ ತನ್ನ ಸಾಮ್ರಾಜ್ಯದ ಎಲೆ ಅಂದರೆ ಗಡಿಗಳನ್ನು ಎಲ್ಲ ದಿಕ್ಕುಗಳ ವಿಸ್ತರಿಸಿದ. ಆತನ ಸಾಮ್ರಾಜ್ಯ ಬ್ಯಾಕ್ಟ್ರಿಯಾ ಆಗಿರ್ಬೋದು, ಬ್ಯಾಕ್ಟ್ರಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಪಂಜಾಬ್, ಸಿಂಧ್ ಎಲ್ಲ ಕಡೆ ಹರಡಿಸಿ ಕನಿಷ್ಕನ ದಿಗ್ವಿಜಯ ತನ್ನ ಸಾಮ್ರಾಜ್ಯ ಒಂದು ಬೃಹತ್ ಸಾಮ್ರಾಜ್ಯ ನಿರ್ಮಿಸುವಲ್ಲಿ ಕನಿಷ್ಕರ ಇತಿಹಾಸವನ್ನು ನೋಡಿದ್ದಾದಲ್ಲಿ ಈತನನ್ನು ಮರೆಯಕ್ಕೆ ಹೋಗಬೇಡ್ರಿ, ಯಾಕೆ ಪ್ರಮುಖ ಇರೋದು. ಕಾಶ್ಮೀರದ ಬಗ್ಗೆ ಮಾಹಿತಿ ನೋಡಿದ್ರೆ ಸ್ನೇಹಿತರೆ, ಕಾಶ್ಮೀರ ಕನಿಷ್ಕನು ಕಾಶ್ಮೀರವನ್ನು ಗೆದ್ದುಕೊಂಡು ಅಲ್ಲಿ ಅನೇಕ ಸ್ಮಾರಕಗಳನ್ನು ಕಟ್ಟಿಸಿದನು. ಕಾಣಿಶ್ಯಪುರ ಎಂಬ ಹೊಸ ಪಟ್ಟಣಕ್ಕೆ ಅಡಿಪಾಯ ಹಾಕ್ತಾನ. ಕನಿಷ್ಕಪುರ ಎಂದು ಹೆಸರೈತದ. ಈಗ ಪ್ರೆಸೆಂಟ್ ಅದಕ್ಕೆ ಏನಂತಾರ, ಶ್ರೀನಗರ ಅಂತ ಕರೀತಾರ. ಶ್ರೀನಗರ ಭಾರತದ ಮ್ಯಾಪ್ ತಗೊಂಡು ನೋಡ್ಕೊಳ್ರಿ, ಈ ರೀತಿಯಾಗಿ ಮ್ಯಾಪ್ ಬರ್ತದ. ಇಲ್ಲಿ ಬರ್ತಾವ ಲೇ ಲಡಾಖ್ ಆಗಿರ್ಬೋದು, ಮತ್ತು ಒಳಗೆ ಬರ್ತದೆ, ಮತ್ತು ಹೊರಗೆ ಇಲ್ರಿ ಇಲ್ಲಿ ಒಳಗೆ ಇಲ್ಲಿ ಲೇ ಲಡಾಖ್ ಆಗಿರ್ಬೋದು, <clears throat> Jammu and Kashmir ಆಗಿರ್ಬೋದು, ಇಲ್ಲೆಲ್ಲ ಬರ್ತದೆ. ಸಿಯಾಚಿನು ಅಲ್ಲಿ ಮತ್ತು ಮೌಂಟ್ ಎವರೆಸ್ಟು ಮತ್ತು ಪಾಮೀರ್ ಗ್ರಂಥಿ ಸ್ವಲ್ಪ ಮ್ಯಾಲೆ ಬರ್ತದ. ಎಲ್ಲ ಸ್ವಲ್ಪ ಮ್ಯಾಪ್ ರೀಡಿಂಗ್ ಬೇಕಪ್ಪಿ, ನೀವು ಯಾವ ಎಕ್ಸಾಮ್ ಬರೆದ್ರು ಮ್ಯಾಪ್ ರೀಡಿಂಗ್ ಬೇಕು. ಮಗಧ, ಕನಿಷ್ಕನು ಮಗಧದ ಮೇಲೆ ದಾಳಿ ಮಾಡ್ಯ. ಕನಿಷ್ಕ ಅದಲ್ಲ, ಅವ ಮಗಧದ ಮೇಲೆ ದಾಳಿ ಮಾಡಿದ, ಅದನ್ನ ಆಕ್ರಮಿಸಿಕೊಂಡು ಅಂತ ಹೇಳ್ತಾರೆ. ಅದಕ್ಕೆ ಕೆಲವು ವಿದ್ವಾಂಸರು ಮಗಧದ ಕೆಲವು ಭಾಗಗಳು ಮಾತ್ರ ಆಕ್ರಮಿಸಿಕೊಂಡು ಅಂತ ಹೇಳ್ತಾರೆ. ಒಟ್ಟು ಮಗಧದ ಮೇಲೆ ಆಳ್ವಿಕೆಗೆ ತಕ್ಕೊಂಡ ತನ್ನ ಕಂಟ್ರೋಲ್ ಮಾತ್ರ ತೊಗೊಂಡಿದ್ದು, ಕೆಲವು ಭಾಗ ಇರಲಿ ಪೂರ್ತಿ ಇರಲಿ ಒಟ್ಟು ತೊಗೊಂಡ. ಓಕೆ, ಆದ ನಂತರ ಶಕಸಂತ್ರಪರೊಡನೆ ಯುದ್ಧ ಮಾಡ್ತಾನೆ. ಉತ್ತರ ಭಾರತದಲ್ಲಿ ಇನ್ನೂ ಶಕಸಂತ್ರಪರು ಪ್ರಬಲ ಆಗಿರಲಿಲ್ಲ. ಕನಿಷ್ಕ ಪಂಜಾಬ್ ಮತ್ತು ಮಥುರಾಗಳು ಶಕಸಂತ್ರಪರ ಮೇಲೆ ಸರಣಿ ಯುದ್ಧಗಳನ್ನು ಮಾಡ್ತಾನೆ. ಅಂತಿಮವಾಗಿ ತನ್ನ ಪ್ರಜೆ ಅಂದ್ರೆ ಸರಣಿ ಯುದ್ಧಗಳನ್ನು ಒಂದೇ ಸ್ವಲ್ಪ ಅಟ್ಯಾಕ್ ಮಾಡಿರ್ತಾನೆ, ಅವಾಗ ಸಕ್ಸಸ್ ಆಗಿರಲ್ಲ. ಮತ್ತೊಮ್ಮೆ ಮತ್ತೊಮ್ಮೆ ಮಾಡಿದ್ರೆ ಇದು ಸರಣಿ ಯುದ್ಧಗಳು, ಒಂದರ ಮೇಲೆ ಒಂದು ಮಾಡುವುದಕ್ಕೆ ಸರಣಿ ಯುದ್ಧಗಳು ಅಂತ ಕರೀತಾರೆ. ಸಿಂಪಲ್ ಓದ್ಕೋತ ಹೋಗಿ ಸುಮ್ಮ ಸರಣಿ ಯುದ್ಧಗಳಂದ್ರೆ ಏನ, ಜಟಿಲ ಮಾಡೋದು ನಮ್ಮ ಉದ್ದೇಶ ಅಲ್ಲ, ಈಸಿ. ಆನಂತರ ಚೀನಾದ ಮೇಲೆ ದಾಳಿ ಇದು ಸಹ ಪ್ರಮುಖ ಆಗ್ತದೆ. ಇವನಲ್ಲಿ ಉತ್ತರ ಭಾರತದ ದಂಡಯಾತ್ರೆ ನಂತರ ಕನಿಷ್ಕ ತನ್ನ ಗಮನವನ್ನು ಚೀನಾದತ್ತ ಹರಿಸ್ತಾನ. ಚೀನಾದತ್ತ ಹರಿಸಿದ ಎರಡನೇ ಕ್ಯಾಡ್ಫೈಸಸ್ ಚೀನಾದ ಸೇನಾನಿ ಪೌಂಚಾನಿಂದ ಸೋತಿರ್ತಾನ. ಇದರ ಪರಿಣಾಮವಾಗಿ ಕುಶಾನರು ಚೀನಾದ ಅರಸನಿಗೆ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಕೊಡ್ತಾರೆ. ಅದರ ಕನಿಷ್ಕನ ಮಾಡ್ತಾನೆ, ಕಪ್ಪು ಕಾಣಿಕೆ ಅದು ಏನು ಕೊಡೋದಿಲ್ಲ, ಬಾ ಮಗನ ಯುದ್ಧನ ಮಾಡ್ತಾನ. ಆಗ ಚೀನಾದ ಸೇನಾನಿ ಆಗಿರ್ತಾನ ಒಬ್ಬ, ಅಲ್ಲಿ ಸಹ ರಾಮಲ ಮತ್ತು ರಾಜ್ಯ ಕಪ್ಪು ಕಾಣಿಕೆ ಕೊಡುತ್ತಾರೆ. ಅಂದ್ರೆ ಸೇನಾನಿ ಪಾಂಚ ಇವನನ್ನು ಸೋಲಿಸ್ತಾನ. ಇದು ಕನಿಷ್ಕನ ರಾಜಕೀಯ ಮಹತ್ವಾಕಾಂಕ್ಷೆಗೆ ಕೆಲ ಕಾಲ ಹಿನ್ನೆಲೆ. ನೀವು ಸ್ವಲ್ಪ ಒಂದು ದೊಡ್ಡ ಎಕ್ಸಾಮ್ ಬರೆದಿರ್ತೀರಿ, ಅದು ಪಾಸ್ ಆಗಿರೋದಿಲ್ಲ, ಮಾನಸಿಕ ಆಗ್ತೀರಿ, ಹೌದಲ್ರಿ? ಆದ್ರೆ ಈ ಕನಿಷ್ಕನ ನೋಡ್ಕೊಳ್ರಿ. ಕನಿಷ್ಕ ಏನು ಮಾಡ್ತಾನ, ಸ್ವಲ್ಪ ಹಿನ್ನಡೆ ಆಗ್ತದೆ, ನಿಮಗೂ ಆಗಿರ್ತದೆ, ಎಲ್ಲರಿಗೂ ಆಗ್ತದೆ. ಅದಾಂತರ ಕೆಲ ಕಾಲ ಹಿನ್ನೆಡೆ ಅದಾಗ ಮತ್ತೊಮ್ಮೆ ಸಿದ್ಧತೆ ಮಾಡ್ಕೋತಾನ. ನೀವು ಮಾತ್ರ ರಿಸ್ಟಾರ್ಟ್ ಮಾಡ್ತೀರಿ. ಸಿದ್ಧತೆ ಮಾಡ್ಕೊಂಡು ಏನು ಮಾಡ್ತಾನೆ, ಮತ್ತೊಂದು ಬಾರಿ ಯುದ್ಧ ಮಾಡ್ತಾನ. ಅವಾಗ ಏನು ಮಾಡ್ತಾನೆ, ಚೀನಾದ ಮೇಲೆ ದಾಳಿ ಮಾಡಿ ಗೆಲುವನ್ನು ಸಾಧಿಸಿ ಚೀನಾದ ಶ್ರೇಷ್ಠ ಸೇನಾನಿಯಾಗಿರ್ತಕ್ಕಂಥ ಪಾಂಚ ಮರಣ ಹೊಂದಿರ್ತಾನ. ಅವಾಗ ಅವನ ಮಗ ಆಗಿರ್ತಕ್ಕಂಥ ಪಾಂಚಿಯಾಂಗ್ ಇರ್ತಾನ. ಆ ಪಾಂಚಿಯಾಂಗನ್ನು ಸೋಲಿಸ್ತಾನ. ಪಾಂಚಿಯಾಂಗನ್ನು ಸೋಲಿಸಿ ಚೀನಾದ ಮೂರು ಪ್ರಾಂತ್ಯಗಳನ್ನು ತನ್ನ ವಶಕ್ಕೆ ತಗೋತಾನ. ಆ ಮೂರು ಪ್ರಾಂತ್ಯಗಳೇ ಯಾವ್ಯಾವ ಅಂದ್ರೆ ಒಂದು ಕಾಶಂಗರ್ ಆಗಿರ್ಬೋದು, ಯಾರ್ಕಂಡ್ ಆಗಿರ್ಬೋದು, ಕೋತಾನ್ ಆಗಿರ್ಬೋದು. ಕನಿಷ್ಕನು ಭಾರತೀಯ ಉಪಖಂಡದ ಹೊರಗೆ ಹೇಳಿದ್ದೀನಲ್ರಿ ನಾವಾಗ, ಕನಿಷ್ಕನು ಭಾರತದ ಉಪಖಂಡದ ಹೊರಗೆ ಭೂಪ್ರದೇಶವನ್ನು ನಿರ್ಮಿಸಿದ ಅರಸ, ಆತ ಹೆಗ್ಗಳಿಕೆ ಪಾತ್ರಗ್ತಾನ.
ಕನಿಷ್ಕನ ಸಾಮ್ರಾಜ್ಯದ ಎಲ್ಲೆಗಳು ಉತ್ತರದಲ್ಲಿ ಕಾಶಂಗರ್ವರೆಗೆ, ದಕ್ಷಿಣದಲ್ಲಿ ಸಿಂಧ್ವರೆಗೆ, ಪೂರ್ವದಲ್ಲಿ ಬನಾರಸ್ವರೆಗೆ ಮತ್ತು ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನವರೆಗೆ ಹಬ್ಬಿತ್ತು. ಈತನ ಧರ್ಮ, ಈತ ಮೂಲತಃ ಯುಚಿ ಪಂಗಡಕ್ಕೆ ಸೇರಿದವನಾಗಿದ್ದು, ಕುಶಾನರು ಬುಡಕಟ್ಟು ಧರ್ಮದ ಸಂಪ್ರದಾಯ ಅನುಸರಿಸಿದರು. ಅದರ ಭಾರತಕ್ಕೆ ನೆಲೆಸಿ ನಮ್ಮ ಭಾರತದ ಸಂಸ್ಕೃತಿ ಜೊತೆ ಬೆರೆತು ಹಿಂದೂ ಧರ್ಮವನ್ನು ಅನುಸರಿಸ್ತಾನ. ಅವರು ಆರಂಭದಲ್ಲಿ ಸೂರ್ಯದೇವನ ಜೊತೆಗೆ ಇತರ ದೇವರುಗಳನ್ನು ಆರಾಧಿಸಿದರು. ಕುಜಲ್ ಮತ್ತು ವೆಮ್ ಕ್ಯಾಡ್ಫಿಸಸರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಇವರು ಸಹ ಹಿಂದೂ ಧರ್ಮವನ್ನು ತಗೋತಾರ. ಅದಾದ ನಂತರ ಕನಿಷ್ಕ ಇರ್ತಾನ್ರಿ. ಕನಿಷ್ಕ ಹಿಂದೂ ಧರ್ಮದ ಅನುಯಾಯಿ ಆಗಿರ್ತಾನ. ಆತನ ಆರಂಭಿಕ ನಾಣ್ಯಗಳು ಪರ್ಷಿಯನ್ ಮತ್ತು ಗ್ರೀಕ್ ಹಿಂದೂ ದೇವತೆಗಳ ಚಿತ್ರಗಳು ಒಂದು ಪರ್ಷಿಯನ್ ಐತಿ, ಇನ್ನೊಂದು ಗ್ರೀಕ್ ಐತಿ, ಹಿಂದೂ ದೇವತೆಗಳ ಚಿತ್ರಗಳನ್ನು ಒಳಗೊಂಡದ. ಇದು ಇಂಪಾರ್ಟೆಂಟ್. ಕಾಲಾಂತರದಲ್ಲಿ ಅವನು ಅಶ್ವಘೋಷನ ಪ್ರಭಾವದಿಂದ, ಅಶೋಕ ಒಬ್ಬರಿಂದ, ಕನಿಷ್ಕ ಒಬ್ಬರಿಂದ, ಈ ರೀತಿಯಾಗಿ ಇನ್ನೊಂದಿಬ್ಬರು ಬರ್ತಾರೆ ನೋಡ್ಕೋತೀರಿ. ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನ. ನಂತರ ಅವನು ಅಶೋಕನ ರೀತಿಯಲ್ಲಿ ಬೌದ್ಧ ಧರ್ಮ ಪ್ರಚಾರಕ್ಕೆ ಅನೇಕ ಕ್ರಮಗಳನ್ನು ಕೈಗೊಂಡು ಆತನ ಪ್ರಯತ್ನದಿಂದ ಬೌದ್ಧ ಧರ್ಮ ಚೀನಾ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಮಧ್ಯ ಏಷ್ಯಾ ರಾಷ್ಟ್ರ ಹರಡಿ ಬೌದ್ಧ ಧರ್ಮದ ಪ್ರಚಾರಕ್ಕೆ ಕನಿಷ್ಕನು ತೆಗೆದುಕೊಂಡು ಕ್ರಮಗಳು ಇವದಾವ. ಸ್ನೇಹಿತರ, ನಾ ಹೇಗೆ ಹೇಳಿದ್ದೀನಿ ರೀ, ಅಶೋಕನ ರೀತಿಯಲ್ಲಿ ಅಂತ ಹೇಳಿದ್ದೀನಿ ರೀ. ಅಶೋಕ ಯಾವ್ಯಾವ ಕ್ರಮಗಳನ್ನು ತೆಗೆದುಕೊಂಡ ಅಂತ ಯಾರ ಮೊದಲನೇ ಕ್ಲಾಸ್ಗಳನ್ನ ನೋಡ್ಕೊಂಡರ್ರಿ, ಎರಡನೇ ಕ್ಲಾಸ್ ಅವ್ರಿಗೆ ಗೊತ್ತಿರ್ತದೆ. ಬಟ್ ನಿಮ್ಗೆ ಗೊತ್ತಿಲ್ಲ. ನೀವೇನಂತೀರಿ, ಹಾಂ ಅಶೋಕನ ರೀತಿಯಾಗಿ ಮಾಡಿದ ಅಷ್ಟ. ಬಟ್ ಏನಾಯ್ತು, ಅರ್ಧಕ್ಕೆ ನಾಲೆಜ್ ಸಿಗ್ತದೆ. ಅಲ್ಲಿ ನೋಡಿದ್ರೆ ಯಾವ್ಯಾವ ಕ್ರಮಗಳನ್ನು ತೆಗೆದುಕೊಂಡ್ರು, ಯಾವ ರೀತಿಯಾಗಿ ತನ್ನ ಮಕ್ಕಳನ್ನು ಬೇರೆ ಬೇರೆ ಕಡೆ ಕಳಿಸಿದ, ಶ್ರೀಲಂಕಾಗೆ ಯಾರು ಕಳಿಸಿದ, ಈ ಕಡೆ ಚೀನಾಕ್ಕೆ ಯಾರು ಕಳಿಸಿದ, ಧರ್ಮ ಮಹಾಮಾಂತರ ನೇಮಕ ಮಾಡ್ರು, ಈ ರೀತಿಯಾಗಿ ಎಲ್ಲ ಮಾಹಿತಿ ಒಟ್ಟಾಗಿ ನೀವು ಎಕ್ಸಾಮ್ ಬರೀಬೇಕು, ಅವಾಗ ಪಾಸ್ ಆಗ್ತಾವ. ಯಾರದೋ ಒಂದು ಒಂದು ಕ್ಲಾಸ್ ನೋಡೋದು ಒಟ್ಟ ಬೇಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ರಿಸ್ಕ್ ತೊಗೊಳ್ರಿ. ಯಾವ ಕ್ಲಾಸ್ ನೋಡ್ಕೊಂಡಿಲ್ಲ ನೋಡ್ಕೊಳ್ರಿ, ಅವಾಗ ಈ ಕ್ಲಾಸ್ ನೋಡ್ಕೊಟ್ರಿ ಈಸಿಯಾಗಿ ಗೊತ್ತಾಗ್ತದೆ. ಅಶೋಕನ ರೀತಿಯಲ್ಲಿ ಇವನು ಸಹ ಕ್ರಮಗಳು ತಗೊಂಡ. ಅವನು ಒಂದು ಸಭೆಯನ್ನು ಮಾಡಿದ, ಇನ್ನೂ ಒಂದು ಸಭೆ ಮಾಡ್ತಾನೆ ಹೇಳೋಣ್ರಿ. ನೋಡ್ರಿ, ಇವನು ಸಹ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದ, ಬೌದ್ಧ ಭಿಕ್ಷುಗಳಿಗೆ ಸ್ವಲ್ಪ ವಿಸ್ತಾರವಾದ ಮನೆಗಳನ್ನು ಕಟ್ಟಿಕೊಟ್ಟ, ವಿಹಾರಗಳನ್ನು ಕಟ್ಟಿದ, ಎಲ್ಲವನ್ನು ಕಟ್ಟಡ ಮಾಡಿದ. ಬೌದ್ಧ ಧರ್ಮ ಅನೇಕ ನಿಯುಗಳಾದ ಜಪಾನ್ ಆಗಿರ್ಬೋದು, ಟಿಬೇಟ್ ಆಗಿರ್ಬೋದು, ಮಧ್ಯ ಏಷ್ಯಾ ರಾಷ್ಟ್ರಗಳಿಗೆ ಕಳುಹಿಸಿದ. ಈಗ ನಿಮಗೆ ಕನ್ಫರ್ಮ್ ಆಗ್ತದ ಭಾರತದಲ್ಲಿ ಯಾರ್ಯಾರು ರಾಜರು ಎಕಾಡೆ ಎಕಾಡೆ ಬೌದ್ಧ ಧರ್ಮ ಪ್ರಚಾರ ಮಾಡ್ರ. ಇಲ್ಲಿ ಒಬ್ಬ ರಾಜ ಮಾಡಿದ, ಯಾರಂತ ನೀವು ಕಮೆಂಟ್ ಹಾಕ್ರಿ. ಈ ಕಡೆ ಸೈಡ್ ಒಬ್ಬರು ಕಮೆಂಟ್ ಇದು ಮಾಡ್ರು, ಈ ಕಡೆ ಮಾಡ್ರು, ಎಲ್ಲ ಕಡೆ ಹೋಗಿ ಏನಾಗ್ತದ, ಭಾರತದಲ್ಲಿರ್ತಕ್ಕಂಥ ಬೌದ್ಧ ಧರ್ಮ ಹಲವು ಕಡೆ ಹರಡಿ ಬಿಡ್ತದ. ಆದ್ದರಿಂದ ನೀವು ನಾಳೆ ಏನಾದರೂ ಬೌದ್ಧ ಧರ್ಮದ ಬಗ್ಗೆ ಬರಿಬೇಕಾದಾಗ ಎಲ್ಲ ಸಾಮ್ರಾಜ್ಯವನ್ನು ಒಟ್ಟುಗೂಡಿ ಸ್ವಲ್ಪ ಮಾಹಿತಿ ಕೂಡಿ ಬರ್ತಿದ್ದೆ ಆದಲ್ಲಿ ನಿಮ್ಮದೊಂದು ಬೆಸ್ಟ್ ಆನ್ಸರ್ ರೈಟಿಂಗ್ ರೆಡಿ ಆಗ್ತದ. ಯಾವುದೇ ಚೆಕ್ ಮಾಡಿರ್ತಕ್ಕಂಥ ಸರ್ಗಳಾಗಿರ್ಬೋದು ಬೆಸ್ಟ್ ಮಾರ್ಕ್ಸನ್ನು ಕೊಡಲು ಸಾಧ್ಯವಾಗ್ತದೆ. ಆದ್ದರಿಂದ ದಯವಿಟ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡ್ಕೊಳ್ರಿ. ಅಲ್ಲೆಲ್ಲ ಸ್ಕಿಪ್ ಮಾಡೋದು, ಹಿಂದೆ ಮುಂದೆ ಓಡಿಸೋದು ಬೇಡ. ಕೂತ್ರಿ, ಪೇಷನ್ಸ್ಲಿ ಪದ್ಧತಿ ಹಿಡ್ಕೊಂಡ್ರಿ, ಕ್ಲಾಸ್ ಕೇಳ್ರಿ, ಮತ್ತು ಕುಲ್ಲ ಹಾಳಾಕ ಟೈಮ್ ಸಿಕ್ಕರೆ ಬರ್ಕೊರಿ, ಆರಾಮ್ ಮಾಡ್ಕೊರಿ. ಓಕೆ, ಅದಂತರ ಸಾಮಾನ್ಯ ಶಕ 102ರಲ್ಲಿ ಇವನು ಕಾಶ್ಮೀರದ ಕುಂಡಲವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ಏರ್ಪಡಿಸ್ತಾನೆ. ಇದರ ಅಧ್ಯಕ್ಷತೆಯನ್ನು ವಸುಮಿತ್ರ ವಹಿಸ್ತಾನೆ. ಇದರ ಅಧ್ಯಕ್ಷನ ವಸುಮಿತ್ರ ವಹಿಸ್ತಾನೆ. ಅದು ಬೌದ್ಧ ಧರ್ಮದಲ್ಲಿ ತಲೆದೋರಿದ ವಿವಾದಗಳನ್ನು ಪರಿಹರಿಸುವುದು ಇದರ ಪ್ರಮುಖ ಉದ್ದೇಶ ಇತ್ತು. ಪವಿತ್ರ ಗ್ರಂಥಗಳ ಪೀಠಕಗಳ ಮೇಲೆ ವಿಮರ್ಶೆಯನ್ನು ಸಿದ್ಧಪಡಿಸುವುದು. ನಂತರ ಇವುಗಳನ್ನು ಮಹಾವಿಭಾಷೆ ಎಂದು ಕರೀತಾನೆ. ಪುಸ್ತಕ ರೂಪಕ್ಕೆ ತರಲಾಯಿತು. ಇದು ಬೌದ್ಧಶಾಸ್ತ್ರದ ಸಾರಿ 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 ಬೌದ್ಧ ತತ್ವಶಾಸ್ತ್ರದ ಪ್ರಮಾಣಬದ್ಧ ಗ್ರಂಥಗಳಲ್ಲಿ ಒಂದು. ಸ್ನೇಹಿತರೆ, ನಾನು ಪೀಠಕಗಳು ಅಂತ ಹೇಳಿ ಎಷ್ಟೋ ಮಂದಿ ಪೀಠಕಗಳಂದ್ರೆ ಏನಂತ ಗೊತ್ತಿರುವುದಿಲ್ಲ. ನಿಮಗೆ ಯಾಕೆ ಹಿಸ್ಟ್ರಿ ಎಲ್ಲಿಡ ಶುರು ಮಾಡೀನಿ, ಪೀಠಿಕೆ ಹಿಡ್ದ ಅಂದ್ರೆ ಭಾರತಕ್ಕೆ ಯಾವ ರೀತಿ ಹೆಸರು ಬಂತು, ಹೌದಲ್ರಿ? ಭಾರತಕ್ಕೆ ಯಾವ ರೀತಿ ಹೆಸರು ಬಂತು, ಕರ್ನಾಟಕ ಯಾವ ರೀತಿ ಹೆಸರು ಬಂತು, ಅದಾದ ನಂತರ ನಮ್ಮ ಸಿಂಧು ನಾಗರಿಕತೆ ಆಗಿರ್ಬೋದು, ವೈದಿಕ ನಾಗರಿಕತೆ, ಜೈನ ಧರ್ಮ, ಬೌದ್ಧ ಧರ್ಮ. ಬೌದ್ಧ ಧರ್ಮದ ಬಗ್ಗೆ ಯಾಕೆ ಹೇಳಿದ್ರೆ ಇಲ್ಲಿ ಬರ್ತದ ಅದು ಮುಂದೆ ಆ ಪೀಠಕಗಳಂತ ಹೇಳಿ ಹೋಗಿಬಿಡ್ತೀನಿ. ಎಸ್, ಹಾಂ, ಇವ್ರು ಏನು ಮಾಡ್ರಪ್ಪ, ಕನಿಷ್ಕ ಇದ್ದಾವ ಪೀಠಕಗಳ ಮೇಲೆ ವಿಮರ್ಶೆ ಮಾಡಿದ ಆ ಪೀಠಗಳನ್ನೆಲ್ಲ ಸಂಗ್ರಹಿಸಿ ಒಂದು ಮಹಾವಿಭಾಷೆ ಮಾಡಿ ಒಂದು ಪುಸ್ತಕ ರೂಪಕ್ಕೆ. ಆ ಪೀಠಕ ಅಂದ್ರೆ ಏನು, ಪೀಠಕಗಳು ಎಷ್ಟು ಅದಾವ, ಪೀಠಕಗಳು ಎಷ್ಟು ಅದಾವ, ಆ ಮೂರು ಅದಾವ, ಆ ಮೂರು ಪೀಠಕಗಳು ಯಾವ, ಅವೆಲ್ಲ ನಾಲೆಜ್ ನೀವು ಬೇಕಂದ್ರೆ ಸರಣಿಯಾಗಿ ಯಾರು ನೋಡಿಲ್ಲ ಹೋಗ್ರಿ. ನಾ ಭಾಳ ದೊಡ್ಡ ವಿಡಿಯೋ ಅನ್ಕೊ ಒಟ್ಟ ಮಾಡಲ್ಲ. ಯಾಕೆ ದೊಡ್ಡ ವಿಡಿಯೋ ಮಾಡಲ್ಲ, ಎಟ್ಟ ಮನುಷ್ಯ ಕಾನ್ಸಂಟ್ರೇಟ್ ಹಾಕೊಂತ ಮತ್ತು 30ರಿಂದ 40 ನಿಮಿಷ ಅಷ್ಟೇ ಇರ್ತಾನೆ. ನಾ ಅದ್ರಾಗ ಎಟ್ ಮಾಡ್ತೀನಿ 20 ಬಹಳ ದೊಡ್ಡದಂದ್ರೆ ಸ್ನೇಹಿತರೆ ಎಟ್ಟು ನಾನು 30 ನಿಮಿಷ ವಿಡಿಯೋ ಮಾಡಿರ್ತೀನಿ, ಅಂದ್ರೆ ಅರ್ಧ ಗಂಟೆ ಅಟ್ರಾಗ ಕರೆಕ್ಟ್ ಇರ್ತಾವ. ಒಟ್ಟು ನೋಡ್ತೀರಿ ನೀವು. ಹಾಂ, ಅದಕ್ಕೆ ಯಾರು ಸ್ನೇಹಿತರು ನೀವೇನು ಸೀರಿಯಸ್ ಆಗಿ ಓದಾಕತ್ತೀರಿ, ದಯವಿಟ್ಟು ಎಲ್ಲ ಕ್ಲಾಸ್ಗಳನ್ನ ಅಟೆಂಡ್ ಹಾಕ್ರಿ. ಕ್ಲಿಯರ್ ಹೇಳತ್ತೀನಿ, ಎಲ್ಲ ಕ್ಲಾಸ್ಗಳಿಗೆ ಅಟೆಂಡ್ ಹಾಕ್ರಿ. ಯಾಕೆಲ್ಲ ಕ್ಲಾಸಿಗೆ ಅಟೆಂಡ್ ಹಾಕ್ರಿ? ಎಲ್ಲ ಕ್ಲಾಸ್ ಅಟೆಂಡ್ ಆದಾಗ ನಿಮ್ಗೆ ಅದು ಈಗ ನಿಮ್ಗೆ ಏನಾಗ್ತದೆ ಕನ್ಫ್ಯೂಸ್, ಯಾನ್ ಮಾಡಿದ ಕನಿಷ್ಕ ಸೂತ ಪಿಟಕ, ವಿನಯ ಪಿಟಕ, ಅಭಿಧಮ್ಮ ಪಿಟಕ ಮೂರು ಅದಾವು. ಅವು ಏನ ಬೌದ್ಧ ಧರ್ಮದ ಏನವ, ಈ ಎಲ್ಲ ಕನ್ಫ್ಯೂಸ್ ಶುರು ಆಗಕ್ಕೆ ಶುರು ಮಾಡ್ತದೆ. ಆದ್ದರಿಂದ ಎಲ್ಲ ನಾ ಮಾಡಿರೋ ಉದ್ದೇಶ ಫ್ರೀ ಇದು. ಯಾವುದೇ ರೀತಿ ಅಮೌಂಟ್ ಕೊಟ್ಟರು ಇದನ್ನು ತಗೋರಿ, ಒಟ್ಟ ಸಬ್ಸ್ಕ್ರಿಪ್ಷನ್ ಏನೂ ನಮ್ಗೆ ಫಾಲ್ತು ಕೇಳಬೇಡ್ರಿ. ಇರದ ಒಂದು ಯೂಟ್ಯೂಬ್ ಚಾನಲ್ ಆ ಥರಾಗೆ ಹೇಳ್ಕೋತ ಕುಂಡಿರ್ತಾನವ, ನೀವು ಕೇಳ್ಕೋತ ಕೂತ್ ಕಮ್ಮಗೆ ಓದಿ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಹೋಗಿಬಿಡುದು ಗಪ್ಚುಪ್. ಎಕ್ಸಾಮ್ ಆದ ಬಳಿಕ ನಮ್ಮ ಟೆಲಿಗ್ರಾಮ್ಗೆ ಒಂದು ಮೆಸೇಜ್ ಹಾಕೋದೈತಿ, ಇದ್ರಾಗ ಒಂದು ಕಮೆಂಟ್ ಹಾಕೋದೈತಿ, ಮುಗೀತ್. ಇಸ್ ಮಾಡ್ರಪ್ಪಿ. ಅದ್ರ ನಾ ಏನು ಹೇಳ್ತೇನೆ, ದಯವಿಟ್ಟು ಸ್ನೇಹಿತರು ಸೀರಿಯಸ್ ಯಾರಿದ್ರಿ ಎಲ್ಲ ಕ್ಲಾಸ್ಗಳು ನೋಡ್ಕೊಡ್ರಿ. ಎಲ್ಲ ಕ್ಲಾಸ್ಗಳು ನೋಡ್ಕೊಂಡ್ಬೇಕು, ನಿಮ್ಗೆ ಕೇರ್ ಆಗಿ ಸಿಗ್ತದೆ. ಅದಾದ ಬೆಳ್ಕೊಂಡು ಚಂದಾಗಿ ಕೂತು ಎಲ್ಲರೂ ಓದ್ಕೊಂಡು ಅಟ್ಟ ನಿಮಗೆ ಶಾರ್ಟ್ ನೋಟ್ ಮಾಡ್ಕೊಂಡು ಕೂತ್ರಿ, ಒಂದು ಬೇಕಾದ ಎಕ್ಸಾಮ್ ಬರಲಿ ಅಡಿದೆ ಬರೀ ಕ್ರ್ಯಾಕ್ ಮಾಡ್ಕೊತ ಹೋಗಿಬಿಡ್ತೀರಿ. ಓಕೆ, ಶುರು ಮಾಡೋಣ ಸ್ನೇಹಿತರೆ. ಗಾಂಧಾರ ಕಲೆ ಆಲ್ರೆಡಿ ನಾ ಏನು ಮಾಡಿದ್ದೀನಿ ರೀ, UPSC ಮತ್ತು KPSC exam ಏನು ಬರೀತಿರಲ್ಲ ಅವ್ರಿಗೆ ಸ್ವಲ್ಪ ದೊಡ್ಡದು ಮಾಹಿತಿ ಕೊಟ್ಟಿದ್ದೀನಿ. ಸ್ವಲ್ಪ ದೊಡ್ಡ ಮಾಹಿತಿ ಬೇಕಾಗ್ತದೆ ಇವ್ರಿಗೆ. ಯಾಕಂದ್ರೆ ಇವ್ರಿಗೆ ಯಾವುದೇ ರೀತಿ MCQ ಅಲ್ಲಿ ಕೇಳಂಗಿಲ್ಲ ರೀ. ಅಲ್ಲಿ ಏನಾಗ್ತಾರ ಮೇನ್ಸ್ ಒಳಗೆ ಎಕ್ಸಾಮ್ದಾಗ ಬರೀದಿರ್ತದೆ. ಅಂದ್ರೆ ಪೇಪರ್ GS paper 1 ಅಂತ GS paper ಇರ್ತದೆ. ಆ GS paper 1 ಒಳಗೆ ಫಸ್ಟ್ನೇ ಸಿಲೆಬಸ್ ಇರೋದು ಆರ್ಟ್ ಆ್ಯಂಡ್ ಕಲ್ಚರ್.
ಆರ್ಟ್ ಆ್ಯಂಡ್ ಕಲ್ಚರ್ಗೆ ಏನು ಬೇಕಾದ್ರೆ ಸ್ವಲ್ಪ ಮಾಹಿತಿ ಬೇಕಾಗ್ತದೆ. ಆ ಮಾಹಿತಿ ಒಳಗನ್ನ ಸ್ವಲ್ಪ ಡೈಗ್ರಾಮ್ ಆಗಿರ್ಬೋದು, ಸ್ಲೈಡ್ ಒಳಗೆ ಚಿತ್ರ ಆಗಿರ್ಬೋದು, ವಿವರಣೆ ಆಗಿರ್ಬೋದು, ಮತ್ತು ಯಾವುದು ಪೀಠಿಕೆ ಬರೆದು ಪೀಠಿಕೆ ಅಂತ ನೀವು ಬರೆದು ಯಾವ ಪಾಯಿಂಟಿಂಗ್ ಇದನ್ನು ಏನೋ ಇಂಟರ್ಡ್ ಕಾಮ್ ಅದು ಯಾವ ರೀತಿ ಡೈಲಾಗನ್ನು ಬರಿಬೇಕು, ಅದನ್ನ ಯಾರು ಬರ್ದಾರ ಚೆಂದಾಗಿ ಮುಗಿಸ್ಕೊಟ್ಟಿವ್ರಿ. ಯಾರು ನೋಡಿಲ್ಲ ಅವತ್ತು ನೋಡ್ಕೊಳ್ರಿ. ಓಕೆ, ಇದು ಏನಾಗ್ತದೆ, ಗಾಂಧಾರ ಕಲೆ ಆಗ್ತದೆ. ಇದು ಕಾಮನ್, ಇದು ಸಿಂಪಲ್ಲಾಗಿ ಅಲ್ಲಿ ಹೇಳ್ಕೊಟ್ಟಿನಿ ರೀ ಗಾಂಧಾರ. ಇದು ಸಹ ಅಲ್ಲಿ ಕ್ಲಾಸ್ ಮುಗ್ದದ, ದಯವಿಟ್ಟು ಅಲ್ಲಿ ಹೋಗಿ ನೋಡ್ಕೊಳ್ರಿ ಒಮ್ಮೆ ಚಂದಂಗೆ. ಇಷ್ಟು ಏನೈತಿ ನಿಮ್ಮ ಗಾಂಧಾರದ ಸಾರಿ ಕನಿಷ್ಕನ ಬಗ್ಗೆ. ನೀವು ಸ್ನೇಹಿತರ ತಮ್ಮ ಕೊಡ್ರೆ ನಾ ಹೇಳಿ ಏನು ಮಾಡಿ ಕನಿಷ್ಕನ ಬಗ್ಗೆ ಹೇಳಿ ಗಾಂಧಾರ ಕಲೆ ಐತಿ ನೋಡ್ಕೊರಿ ಅಂತ ಹೇಳಿ ಹೊಂಟಲ್ಲ. ಏನು ಮಾಡ್ತೀರಿ, ಇದನ್ನಟ್ಟ ನೋಡಿ ಗಾಂಧಾರ ಕಲೆ ಬಗ್ಗೆ ಬಿಟ್ಟರೆ ಮಾರ್ಕ್ಸ್ ಕರ್ಕೊಳ್ಳೋ ಸಾಧ್ಯತೆ ಇರ್ತದೆ. ಯಾಕಂದ್ರೆ ನಿಮ್ದು ಕಂಪ್ಲೀಟ್ ಆಗಿರಂಗಿಲ್ಲ, ಸಂಪೂರ್ಣವಾಗಿ ನೀವು ಓದಲಿಲ್ಲರು ಅಲ್ಲಿ, ಸಂಪೂರ್ಣವಾಗಿ ಓದಿರಂಗಿಲ್ಲ. ಸರ್ ಅಟ್ಟ ಕನಿಷ್ಕ ಇಟ್ಟ ಓದನು ಗಾಂಧಾರ ನೋಡಿ ಓದಾಕತ್ತಿರಲ್ಲ, ಚಂದ ಓದಿ. ಅಲ್ಲಿಗ ಇದ್ರದ್ದು ಎಟ್ಟೈತಿ ಗಾಂಧಾರದ, ಇದು ಒಂದು 10ರಿಂದ 15 ನಿಮಿಷ ಅಟ್ಟ ಐತಿ, ಚೆನ್ನಾಗಿ ನೋಡ್ಕೊಡ್ರಿ. ಓಕೆ, ಅದಾದ ನಂತರ ನಾಳೆ ಯಾವ್ದು ನೋಡಿ ಸ್ನೇಹಿತರೆ, ಗುಪ್ತರು ನೋಡ್ಕೊಳ್ಳಿ. ಗುಪ್ತರ ಬಗ್ಗೆ ಇಟ್ಟು ಕ್ವಶನ್ ಆಗ್ತಾವೆ ಸ್ನೇಹಿತರ, ಅದನ್ನು ಹೇಳ್ತಿರೋದ, ಅದನ್ನು ಮಾತ್ರ ನಾಳೆ ನೋಡ್ಕೊಂಡು ಸ್ನೇಹಿತರೆ. ನಿಮ್ಗೆ ಏನೇ ಡೌಟ್ ಇದ್ರು ತಮ್ಮ ಕೊಟ್ರೆ ಕಮೆಂಟ್ ಹಾಕ್ರಿ. ಮತ್ತು ಯಾವ್ಯಾವ ಸಬ್ಜೆಕ್ಟ್ ಕ್ಲಾಸ್ ಬೇಕು ಅವತ್ತೂ ಕಮೆಂಟ್ ಹಾಕ್ರಿ. ಸಾಧ್ಯವಾದ್ರೆ ಮುಗಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ರೀ. ಕಮೆಂಟ್ ಹಾಕ್ರಿ. ಮತ್ತು ನಿಮ್ಗೆ ಕೊಟ್ರೆ ದಯವಿಟ್ಟು ಲೈಕ್ ಮಾಡಿರು, ಲೈಕ್ ಮಾಡಿರಿ. ವಿಡಿಯೋ ಕಷ್ಟ ವಿಡಿಯೋ ಎಡಿಟ್ ಮಾಡಿ ಮಾಡಿ ನಿಮ್ಮ ಸಲುವಾಗಿ ಬಿಡಾಕತ್ತೀವಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡ್ರ, ಮರಿಬೇಡ್ರಿ. ದಯವಿಟ್ಟು ಒಂದು ಲೈಕ್ ಕೊಡ್ರಿ. ನಿಮ್ಮ ಸ್ನೇಹಿತರು ಯಾರು ಇರ್ತಾರೆ ಅವ್ರಿಗೂ ಶೇರ್ ಮಾಡಿರಿ. ನಿಮ್ಮ PUC ವಿದ್ಯಾರ್ಥಿಗಳು ಯಾರು ಅದಾರ ನೋಡಿರಿ, ಅವ್ರಿಗೂ ಶೇರ್ ಮಾಡಿರಿ. ಯಾಕಂದ್ರೆ ಈಗ ಅವ್ರಿಗೂ ಸಹ ಏನು ಮಾಡ್ತಾವೆ, MCQ ಬಂದವ. ಯಾವ MCQ ಕೇಳ್ತಾರೋ ಗದಲಾಗಿರ್ತೀರಿ. ಶಾರ್ಟಾಗಿ MCQ ಬಿಡಿಸಿ ಹೋಗ್ಬಿಡೋನು. MCQನ ಹೇಳ್ತೀನಲ್ರಿ, ಇಂಥವು SSC ಕೇಳ್ಯಾರ ಅವತ್ತೇ ಕೇಳ್ತಾರೆ, ಅಲ್ಲಿ ಅವತ್ತೇ ಕೇಳ್ತಾರೆ, ಔಟ್ ಮಾಡ್ಕೊಡ್ರಪ್ಪ. ಮತ್ತು ನಿಮ್ಮ PUC ವಿದ್ಯಾರ್ಥಿಗಳು ಯಾರದಾರ ಸೆಕೆಂಡ್ PUC ಅವ್ರಿಗೂ ಸಹ ವಿಡಿಯೋನ ಶೇರ್ ಮಾಡಿರಿ. 100ಕ್ಕೆ 100% ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗ್ತದೆ ಈ ವಿಡಿಯೋ. ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ನೀವು ಕಾಲೇಜು ಶಾಲಾ ಕಾಲೇಜ್ ಗ್ರೂಪ್ ಅಲ್ಲಿ ಶೇರ್ ಮಾಡಿರಿ. ನಿಮ್ಗೆ ಏನೇ ಡೌಟ್ ಇದ್ರೆ ಕಮೆಂಟ್ ಹಾಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಏನಾಗ್ತಾವನ ಭೇಟಿಯಾಗೋಣ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.